ರೆಡಿ? ಓಕೆ, ನೋಡಿ, ಇದು ಬೈಂದೂರು ಶಿರೂರಲ್ಲ, ಇದು ಅಂಕೋಲಾ ಶಿರೂರು ಮೊನ್ನೆ ರೀಸೆಂಟ್ ಆಗಿ ಆಗಿರೋ ಒಂದು ಘಟನೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ. ಆ ಒಂದು ಕಡೆ ರೋಡನ್ನೇ ಬಂದ್ ಮಾಡಿದ್ದಾರೆ. ಪ್ರಕೃತಿ ನಮಗೆ ಅವಾಗವಾಗ ಕೊಡುವ ಒಂದು ಸವಾಲುಗಳು ಮತ್ತೆ ಪ್ರಶ್ನೆಗಳು ಏನು ಅಂದ್ರೆ, ಅವತ್ತು ನೀವೆಲ್ಲ ನೆನಪಿರ್ಬೋದು, ಈಗ ಮೊನ್ನೆ ಒಂದು 5 ಜನ ಮನೆ ಹೋಗಿದೆ, ಆಮೇಲೆ ಒಂದು ಕಾಡು ಹೋಗಿದೆ, ಒಂದು ಜನ ಒಂದು ಲಾರಿ ಹೋಗಿದೆ, ಅದು ಸಹ ಹೇಳಿದಿರಲ್ಲ. ಇಲ್ಲಿಂದ ಕುಸಿದ್ದು, ಅಲ್ಲಿಂದ ಕುಸಿದಿರುವ ಮಣ್ಣು ಕ್ಷಣಾರ್ಧದಲ್ಲಿ ಇಲ್ಲಿರುವ ಒಂದು ಮನೆ, ಒಂದು ಕುಟುಂಬನ ತಗೊಂಡು ಈ ಕಡೆಗೆ ಬಂದಿದೆ. ಇಲ್ಲಿದ್ದಿದ್ದು ಮನೆ, ಇಲ್ಲೊಂದು ಮನೆ ಇತ್ತು. ಆ ಮನೆಯಲ್ಲಿ ಒಂದು ಪ್ರತಿ ಕುಟುಂಬ ನಿದ್ದೆ ಯಾರಿತ್ತು, ಆ ನಿದ್ದೆ ದೇವರು ಸ್ವಲ್ಪ ಹನ್ನೆರಡಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಈಗ ಇದೇ ಗಂಗಾವಳಿಯ ರಿವರು, ಇಲ್ಲಿಗೀಗ ಆ ಮನೆ ಹೋಗಿದೆ. ಸೊ ನೋಡಿ, ಇದು ಪ್ರಕೃತಿ ನಮಗೆ ಕೊಡುವ ಕ್ವಶನ್ಗಳು ಏನು ಅಂದ್ರೆ, ನಾವು ಆ ಕ್ವಶನ್ಗಳಿಗೆ ಉತ್ತರ ಹುಡ್ಕೋಬೇಕಾಗುತ್ತೆ. ಎಷ್ಟು ಈಸಿಯಾಗಿ ಹೋಗಿದೆ ಅಂದ್ರೆ, ಈಗ ಇಲ್ಲಿ ಏನೂ ಇಲ್ಲ, ಯಾವ ತರದ ಕುರುಹುಗಳು ಇಲ್ಲ, ನಿಮ್ಗೆ ಏನೇನು ಸಿಗಲ್ಲ. ಇಲ್ಲಿ ಮನೆ ಇತ್ತು, ಇಲ್ಲೊಂದು ಕುಟುಂಬ ಇತ್ತು, ಇಲ್ಲ ಟ್ರಕ್ ನಿಂತಿತ್ತು, ಆ ಟ್ರಕ್ಕು ಇಲ್ಲ. ಅಲ್ಲಿರುವ ಎಲ್ಲ ಕರೆಂಟ್ ಲೈನ್ಗಳು ನೋಡಿ, ಈಗಲೂ ಕುಸಿತ ಇದೆ. ಈಗಷ್ಟೇ ಜಿಲ್ಲಾಡಳಿತ ರೋಡ್ ಓಪನ್ ಮಾಡಿದ್ದಾರೆ, ಈಗ ಇನ್ನೂ ಕುಸಿತ ಇದೆ. ಹಂಗಾಗಿ ಇಲ್ಲಿ ಯಾರಿಗೂ ಇರೋಕ್ಕೂ ಬಿಡ್ತಾ ಇಲ್ಲ. ಯಾರು ಈ ತರ ಬಂದು ವಿಡಿಯೋಗಳನ್ನು ಮಾಡೋದಕ್ಕೆಲ್ಲ ಬರಬೇಡಿ. ಬಟ್ ನಾವೊಂದು 2 ನಿಮಿಷ ಪರ್ಮಿಷನ್ ತಗೊಂಡಿದ್ದು ಮಾಡ್ತಾ ಇದ್ದೀನಿ. ಇನ್ನೂ ಕುಸಿತ ಇದೆ, it is still not clear. So ಎಲ್ಲರೂ ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾರು ಬರೋಕ್ಕೂ ಹೋಗಬೇಡಿ. ಇದೇ ಜಾಗ ಶಿರೂರಿನಲ್ಲಿ ಆಗಿರೋದು. ಓಕೆ.
ಯೂಟ್ಯೂಬರ್.